ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ಇವತ್ತು ನನ್ನ ಜೊತೆ ಇದೆ ಹೊಸ Ola Roadster X plus ಅನ್ನುವಂಥ ಈ ಒಂದು ಬೈಕ್. ಈ ಒಂದು ಬೈಕಲ್ಲಿ ನನಗೆ ಇಷ್ಟ ಆಗಿರುವಂಥ ಒಂದು ಐದು ಫೀಚರ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇದ್ರಲ್ಲಿ ಸಿಗುವಂತ ಮೊದಲನೇ ವಿಷಯ ಯಾವುದು ಅಂದ್ರೆ ಇದ್ರ ಒಂದು ಬ್ಯಾಟ್ರಿ ಪ್ಯಾಕ್ ಅಂತ ಹೇಳ್ಬೋದು. ಈ ಒಂದು ಬೈಕಲ್ಲಿ ನಮಗೆ ಫೋರ್ ಪಾಯಿಂಟ್ ಫೈವ್ ಕಿಲೋವ್ಯಾಟ್ ಒಂದು ಬ್ಯಾಟ್ರಿ ಪ್ಯಾಕ್ ಸಿಗ್ತಾ ಇದೆ. ಆಕ್ಚುಲಿ ಈ ಒಂದು ವೇರಿಯಂಟ್ ಅಲ್ಲಿ, ಈ ಒಂದು ರೋಡ್ಸ್ಟರ್ ಎಕ್ಸ್ ಪ್ಲಸ್ ಈ ವೇರಿಯಂಟ್ ಅಲ್ಲಿ ಎರಡು ಬ್ಯಾಟ್ರಿ ಆಪ್ಷನ್ ಸಿಗುತ್ತೆ. ನಮ್ಮ ಜೊತೆ ಇರೋದು four point five kilowatt hour. So ಈ ಬ್ಯಾಟ್ರಿ ಸಣ್ಣದು ಅಂತ ಅನ್ಕೊಂಬಿಡಿ, ಯಾಕಂದ್ರೆ ಇದರಲ್ಲಿ ನಮಗೆ ಟೂ ಫಿಫ್ಟಿ ಒನ್ ಕಿಲೋಮೀಟರ್ನ ಒಂದು I D C range ಅವ್ರು ಹೇಳ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಇನ್ನೂರ ಐವತ್ತೊಂದು ಹೋಗಿಲ್ಲ ಅಂದ್ರೂ ಕೂಡ ನಾವು ಕರೆಕ್ಟಾಗಿ ಓಡಿಸಿದ್ರೆ ಏನಿಲ್ಲ ಅಂದ್ರೆ ಒಂದು ಹತ್ತತ್ರ ಇನ್ನೂರು ಕಿಲೋಮೀಟರ್ ಒಂದು ರೇಂಜ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಒಂದ್ ಬರೀ ಒಂದು ನಲ್ವತ್ತು ರೂಪಾಯಿಗೆ ನಿಮಗೆ ಇನ್ನೂರು ಕಿಲೋಮೀಟರ್ ರೇಂಜ್ ಕೊಡೋದಂದ್ರೆ ಬೇರೆ ಯಾವುದು ಇಲ್ಲ. ಸೊ ನೀವು ಬೇರೆ ಐಸ್ ಸ್ಕೂಟರ್ಸ್ ಆಗಿರ್ಬೋದು ಅಥವಾ ಬೈಕ್ ಆಗಿರ್ಬೋದು ಅವೆಲ್ಲ ನೀವು ನೋಡ್ಬೋದು. ಒಂದ್ ಲೀಟರ್ ಪೆಟ್ರೋಲ್ ನೂರು ರೂಪಾಯಿ ಇದೆ ಅಂಡ್ ಮೂವತ್ತ ನಲವತ್ತು ರೇಂಜ್ ಕೊಡುತ್ತೆ. ಬಟ್ ಇದು ಹಾಗಲ್ಲ. ಸೊ ಇನ್ನು ಇದ್ರಲ್ಲಿ ಸಿಗುವಂತಹ ಎರಡನೇ ನಂಗೆ ಇಷ್ಟ ಆಗಿರೋ ವಿಷಯ ಅದು ಅಂದ್ರೆ, ಯೂಶುವಲಿ ಎಲೆಕ್ಟ್ರಿಕ್ ಬೈಕ್ಗಳು ನಮಗೆ ಬೆಲ್ಟ್ ಡ್ರೈವ್ ಸಿಗುತ್ತೆ. ಸೊ ಇದರಲ್ಲಿ ಚೈನ್ ಡ್ರೈವ್ ಸಿಕ್ಕಿದೆ. ಸೊ ಇದು ಯಾಕೆ ನಂಗೆ ಇಷ್ಟ ಅಂತ ಕೇಳಿದ್ರೆ, ನಾವೇನಾದ್ರೂ ಬೇರೆ ಕಡೆ ಹೋಗುವಾಗ ಅಥವಾ ಹಳ್ಳಿ ಕಡೆನೋ ಇದ್ರ ಒಂದು ಸರ್ವಿಸ್ ಸೆಂಟರ್ ಇಲ್ಲದೆ ಇರೋ ಕಡೆ ನಾವು ಹೋದಾಗ ಏನಾಗುತ್ತೆ ಅಂದ್ರೆ, ಏನಾದ್ರೂ ಆ ಬೆಲ್ಟ್ ಕಟ್ ಆಯ್ತು ಅಂದ್ರೆ ಮತ್ತೆ ಅದನ್ನು ಹುಡ್ಕೊಂಡು ಹೋಗೋದಕ್ಕೆ ತುಂಬಾನೇ ಟೈಮ್ ಬೇಕಾಗುತ್ತೆ. ಸೊ ಇದ್ರಲ್ಲಿ ನಿಮಗೆ ಚೈನ್ ಯೂಸ್ ಮಾಡಿರೋದ್ರಿಂದ ನೀವೇನಾದ್ರು ಎಲ್ಲಾದ್ರೂ ಹೋಗುವಾಗ ಚೈನ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಬಂತು ಅಂದ್ರೆ, ಇಲ್ಲಾಂದ್ರೆ ಅದೇನಾದ್ರು ಕಟ್ ಆಯ್ತು ಅಂದ್ರೆ ಈಸಿಯಾಗಿ ನೀವು ಅದನ್ನ ರೀಪ್ಲೇಸ್ ಮಾಡ್ಬೋದು. ಯಾವ ಒಂದು ಶೋರೂಮ್ ಹೋದ್ರು ಕೂಡ ನಿಮಗೆ ಚೈನ್ ಬೇಕಂದ್ರೆ ಖಂಡಿತ ಸಿಗುತ್ತೆ. ಅಂಡ್ ಇದರ ಮೇಂಟೆನೆನ್ಸ್ ಕೂಡ ತುಂಬಾನೇ ಕಮ್ಮಿ. ಆವಾಗ ಆವಾಗ ಒಂದ್ ಸ್ವಲ್ಪ ಸ್ಪ್ರೇನೋ ಅಥವಾ ನಿಮಗೆ ಒಂದ್ ಸ್ವಲ್ಪ ಆಯಿಲೋ ಹಾಕೊಟ್ರೆ ಸಾಕು, ಇದು ಆರಾಮಾಗಿ ತುಂಬಾ ಟೈಮ್ ಬಾಳಿಕೆ ಬರುತ್ತೆ. ಸೊ ಯೂಶಲಿ ಬೈಕಲ್ಲಿ ಹತ್ತು ಸಾವಿರ ಕಿಲೋಮೀಟರ್ಗೆ ನೀವು ಚೈನ್ ಎಲ್ಲ ಚೇಂಜ್ ಮಾಡ್ತಿರ್ತೀರಾ, ಅಂಡ್ ಇದು ಅಷ್ಟು ಅಲ್ಲ, ಅದಕ್ಕಿಂತ ಜಾಸ್ತಿ ಕೂಡ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ನನಗೆ ಇದು ನನಗೆ ತುಂಬಾ ಇಷ್ಟ ಆಗಿರುವಂತಹ ಮತ್ತೊಂದು ವಿಷಯ. ಸೊ ಈ ಒಂದು ಬೈಕಲ್ಲಿ ಇಷ್ಟ ಆಗಿರುವಂತಹ ಮೂರನೇ ವಿಷಯ ಯಾವುದು ಅಂದ್ರೆ ಇದರ ಒಂದು ರೈಡಿಂಗ್ ಮೋಡ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಮೂರು ರೈಡಿಂಗ್ ಮೋಡ್ ಬರ್ತಾ ಇದೆ, ಎಕೋ, ಸ್ಪೋರ್ಟ್ ಅಂಡ್ ನಾರ್ಮಲ್ ಅಂತ. ಅಂಡ್ ಸ್ಪೋರ್ಟ್ಸ್ ಅಲ್ಲಿ ನಮಗೆ ತುಂಬಾನೇ ಪಂಚಿ ಆಗಿರುವಂತ ಒಂದು ಫೀಲ್ ಸಿಗುತ್ತೆ. ಎಕೋದಲ್ಲಿ ನಮಗೆ ಲೀನಿಯರ್ ಆಗಿರುವಂತಹ ಒಂದು ಆಕ್ಸಲೇಷನ್ ಸಿಗುತ್ತೆ. ಸೊ ಏನೇ ಆದ್ರೂ ನಿಮಗೆ ಜಾಸ್ತಿ ರೇಂಜ್ ಬೇಕು ಅಂದ್ರೆ ಎಕೋ ಹಾಕೊಂಡು ಹೋಗ್ಬೋದು. ಅಂಡ್ ಅದು ಬಿಟ್ಟು ನಿಮಗೆ ಸಡನ್ ಆಗಿರೋ ಆಕ್ಸಲೇಷನ್ ಆಗಿರ್ಬೋದು, ಒಂದು ಓವರ್ಟೇಕ್ಸ್ ಎಲ್ಲ ಮಾಡ್ಬೇಕಂದ್ರೆ ಸ್ಪೋರ್ಟ್ ಹಾಕಿದ್ರೆ ಸಾಕು, ಈಸಿಯಾಗಿ ಹೋಗುತ್ತೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ನೀವು ಮನೆ ಹತ್ರನೇ ಇದ್ರೆ ಅಥವಾ ಬೇಗ ಚಾರ್ಜ್ ಮಾಡ್ಬೋದು, ಆ ಒಂದು ಚಾರ್ಜಿಂಗ್ ಫೆಸಿಲಿಟಿ ಎಲ್ಲ ಇದೆ ಅಂದ್ರೆ ನೀವು ಆರಾಮಾಗಿ ಡೈಲಿ ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗಿ ಬರ್ತೀರಿ ಅಂದ್ರೆ ಆರಾಮಾಗಿ ಸ್ಪೋರ್ಟ್ ಮೋಡಲ್ಲೇ ಓಡಿಸ್ಕೊಂಡು ಹೋಗ್ಬೋದು. ಏನಿಲ್ಲ ಅಂದ್ರೂ ಕೂಡ ನೂರ ಇಪ್ಪತ್ತು ಕಿಲೋಮೀಟರ್ನ ರೇಂಜ್ ನಿಮಗೆ ಸ್ಪೋರ್ಟ್ ಮೋಡಲ್ಲಿ ಸಿಗುತ್ತೆ. ಎಕೋ ಮೋಡಲ್ಲಿ ಓಡಿಸಿದ್ರೆ ನಮಗೆ ಏನಿಲ್ಲ ಅಂದ್ರೂ ಇನ್ನೂರು ಕಿಲೋಮೀಟರ್ನ ಹತ್ತತ್ರ ರೇಂಜ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದು ಇದರ ಮತ್ತೊಂದು ವಿಷಯ ನಂಗೆ ತುಂಬಾ ಇಷ್ಟ ಆಗಿರುವಂಥ ಸ್ಪೋರ್ಟ್ ಮೋಡ್. ಪ್ಲಸ್ ನಮಗೆ ಇದರಲ್ಲಿ ರಿವರ್ಸ್ ಮೋಡ್ನ ಕೂಡ ಕೊಟ್ಟಿದ್ದಾರೆ. ಸೊ ನಾವೇನಾದ್ರು ಟೈಟ್ ಆಗಿರುವಂತಹ ಒಂದು ಪಾರ್ಕಿಂಗ್ ಸ್ಪೇಸ್ ಅಲ್ಲಿ ನಿಲ್ಲಿಸಿ ಅಲ್ಲಿಂದ ತೆಗಿಬೇಕು ಅಂದ್ರೆ ಆರಾಮಾಗಿ, ಅಂದ್ರೆ ಇಳಿಜಾರಾಗಿರುವಂತಹ ಪ್ಲೇಸ್ ಅಲ್ಲಿ ಇಟ್ಟರೆ ನಮಗೆ ಹಿಂದಕ್ಕೆ ತಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಒಂದು ಬೈಕ್ ಅಂತ ಕಷ್ಟ ಏನು ಹೋಗಲ್ಲ, ಯಾಕಂದ್ರೆ ಇದರ ಕಿಲೋಗ್ರಾಮ್ ಬಂದು ನಮಗೆ ನೂರ ಮೂವತ್ನಾಲ್ಕು ಕೆಜಿ ಅಷ್ಟೇ. ಬಟ್ ಆದ್ರೂ ಕೂಡ ನಿಮಗೆ ರಿವರ್ಸ್ ಮೋಡ್ ಹಾಕಿದ್ರೆ ಆರಾಮಾಗಿ ಆ ಒಂದು ಪಾರ್ಕಿಂಗ್ ಸ್ಪೇಸ್ ಇಂದ ಹೊರಗೆ ತೆಗಿಬಹುದು. ಇದು ಇದರ ಮತ್ತೊಂದು ಇಷ್ಟ ಆಗಿರುವಂತ ಒಂದು ವಿಷಯ. ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ ಬೇರೆ ಬೈಕ್ ಅಲ್ಲಿ ಇಲ್ದಿರುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ, ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಕೂಡ ನಮಗೆ ಸಿಗ್ತಾ ಇದೆ. ಸೊ ಈ ಒಂದು ಪ್ರೈಸ್ಗೆ ಇದು ಸಿಗ್ತಿರೋದು ತುಂಬಾ ಒಳ್ಳೆ ವಿಷಯ. ನೀವೇನಾದ್ರೂ ಲಾಂಗ್ ರೈಡ್ ಎಲ್ಲ ಹೋಗೋದಾದ್ರೆ ಅಫ್ಕೋರ್ಸ್ ಇದ್ರಲ್ಲಿ ಏನು ಅಂತ ಲಾಂಗ್ ಏನು ಹೋಗಲ್ಲ, ಆದ್ರೂ ಕೂಡ ನೀವೇನಾದ್ರು ಹೈವೇ ಟಚ್ ಮಾಡಿದ್ರೆ ಅಲ್ಲಿಂದ ನೀವು ಕ್ರೂಸ್ ಮಾಡಬೇಕು ಅಂದ್ರೆ ನೀವೊಂದು ಕಿಲೋಮೀಟರ್ ಸ್ಪೀಡ್ ನ ಸೆಟ್ ಮಾಡಿಟ್ಕೊಂಡು ಕ್ರೂಸ್ ಕಂಟ್ರೋಲ್ ಸೆಟ್ ಮಾಡಿದ್ರೆ ಸಾಕು, ಆರಾಮಾಗಿ ಆ ಸ್ಪೀಡ್ ಅಲ್ಲಿ ಹೋಗ್ತಾ ಇರ್ಬೋದು. ಸೊ ಹಾಗಾಗಿ ಆಕ್ಸಲರೇಷನ್ ಕೊಡಬೇಕು ಅನ್ನೋಂಥ ಒಂದು ಅಗತ್ಯನೇ ಬರಲ್ಲ. ನಾನು ಹೇಳೋದೇನಂದ್ರೆ, ನೀವೇನಾದ್ರೂ ಹೈವೇಲಿ ಹೋಗುವಾಗ ಒಂದು ನಲವತ್ತು ಕಿಲೋಮೀಟರ್ನ ಆ ಒಂದು ಸ್ಪೀಡಲ್ಲಿ ಕ್ರೂಸ್ ಕಂಟ್ರೋಲ್ನ ಆನ್ ಮಾಡಿ ಇಟ್ಕೊಂಡ್ರೆ ಅದೇ ಸ್ಪೀಡಲ್ಲಿ ಹೋಗುತ್ತೆ. ಹಾಗಾಗಿ ನಮಗೆ ಮ್ಯಾಕ್ಸಿಮಮ್ ರೇಂಜ್ ಕೂಡ ಅಚೀವ್ ಮಾಡ್ಬೋದು. ಸೊ ಅದಕ್ಕೆ ನಮಗೆ ಈ ಒಂದು ಕ್ರೂಸ್ ಕಂಟ್ರೋಲ್ ತುಂಬಾನೇ ಹೆಲ್ಪ್ ಆಗುತ್ತೆ. ನಾನು ಅವಾಗಲೇ ಹೇಳಿದ್ದೀನಿ, ಬೇರೆ ಒಂದು ಬೈಕ್ಗಳಿಗೆ ಈ ಒಂದು ಪ್ರೈಸ್ ಅಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಸಿಗಲ್ಲ. ಏನಿಲ್ಲ ಎರಡು ಮೂರು ಲಕ್ಷ ಆ ಒಂದು ರೇಂಜ್ ಹೋದ್ರೆ ಮಾತ್ರ, ಮೂರಲ್ಲ ಅದಕ್ಕಿಂತನೂ ಮೇಲ್ ಹೋಗ್ಬೇಕು ಅಂತ ಅನ್ಸುತ್ತೆ. ಬಟ್ ಈ ಒಂದು ಬೈಕ್ ಅಲ್ಲಿ one point two nine lakhs ex showroom ನ ಈ ಒಂದು ಪ್ರೈಸ್ ಅಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಕೂಡ ಈ ಒಂದು ಬೈಕ್ ಅಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಬೈಕ್ ನ ಕೊನೆಯದಾಗಿರುವಂತಹ ಇಷ್ಟ ಇರುವಂತಹ ವಿಷಯ ಏನು ಅಂದ್ರೆ ಇದರೊಂದು ಪ್ರೈಸಿಂಗ್ ಅಂತ ಹೇಳ್ಬೋದು. So one point two nine lakhs ex showroom ಅಲ್ಲಿ ಏನಪ್ಪಾ ಅಂತ ವಿಶೇಷ ಅಂದ್ರೆ, ಸೊ ನೀವು ಆಲ್ರೆಡಿ ಓಲಾ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಆಗಿದ್ರೆ ನಿಮಗೆ ಟೆನ್ ತೌಸಂಡ್ ನ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ನಿಮಗೆ ಅದ್ರಲ್ಲಿ ಸಿಗುತ್ತೆ. ಅಂಡ್ ಅದೇ ರೀತಿ ನೀವೇನಾದ್ರೂ ಓಲಾ ಬೈಕ್ ಟ್ಯಾಕ್ಸಿ ಏನಿದೆ ಅದನ್ನ ಓಡಿಸ್ತಿದ್ರೆ, ನೀವು ಅದನ್ನ ಓಡಿಸೋ ಪೈಲಟ್ಸ್ ಆಗಿದ್ರೆ, ಸೊ ನಿಮಗೂ ಕೂಡ ಟೆನ್ ತೌಸಂಡ್ ಒಂದು ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ನಿಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಟೆನ್ ತೌಸಂಡ್ ಡಿಸ್ಕೌಂಟ್ ನಿಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದು ಇದರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ex showroom one point two nine lakhs. So ಇದಿಷ್ಟು ಓಲಾ roadster X plus ನ ಇಷ್ಟ ಆಗಿರುವಂತ ಒಂದು ಐದು ವಿಷಯಗಳು. ನಿಮ್ಗೆ ಇದೇ ಬಿಟ್ಟು ಬೇರೆ ಏನಾದ್ರೂ ಈ ಒಂದು ಬೈಕಲ್ಲಿ ಇಷ್ಟ ಆಗಿದ್ರೆ ಖಂಡಿತ ಅದನ್ನು ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's abhishek mohandas signing off.